ಮೊನ್ನೆಯ ದಿವಸ ಸಿಇಟಿ ಎಕ್ಸಾಮ್ ಹತ್ರ ಇದ್ದಾಗ ನಮ್ದು ಬೀದರೊಂದು ಮತ್ತು ಶಿವಮೊಗ್ಗದೊಂದು ಹುಡುಗರಿಗೆ ಸಿಇಟಿ ಬರೆಯಬೇಕಾದ್ರೆ ಅದನ್ನ ಎಲ್ಲ ಚೆಕ್ ಮಾಡ್ಬೇಕಾದ್ರೆ ಒಂದು ಜನಿವಾರ, ನಮ್ದು ಯಜ್ಞೋಪವೀತ ಆದಂತ ಒಂದು ಜನಿವಾರನ ತೆಗೆಸ್ಬಿಟ್ಟು ಕಟ್ ಮಾಡ್ಬಿಟ್ಟು ಅದನ್ನ ಎಕ್ಸಾಮ್ ಅಲ್ಲಿ ತೆಗೆಸ್ ಕಟ್ ಮಾಡ್ಬಿಟ್ಟು ಶಿವಮೊಗ್ಗದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಆದ್ರೆ ನಮ್ಮ ಹೆಮ್ಮೆಯ ಹುಡುಗ ಅಂತಂದ್ ಹೇಳ್ಬೇಕಾದ್ರೆ ಬೀದರ್ನಲ್ಲಿ ಅವನು ಯಜ್ಞೋಪವೀತ ತೆಗಿದೆ, ನನ್ ಸಿಇಟಿ ಬರ್ದೇ ಇದ್ರು ಪರವಾಗಿಲ್ಲ ಅಂತಂದ್ ಹೇಳ್ಬಿಟ್ಟು ಅವನು ಯಜ್ಞೋಪವೀತ ತೆಗಿದೇನೆ ಈಚೆ ಬಂದಿದ್ದಾನೆ. ಅವನಿಗೊಂದು ನಾವು ತುಂಬಾ ಇದರಿಂದ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ಇದು ನಮ್ಮ ಹಕ್ಕು ಅಂತಂದ್ ಹೇಳಿ. ಇವತ್ತು ನಮ್ಮ ಸಮಾಜನ ಯಾಕೆ ಕಡೆಗಣಿಸ್ತಾ ಇದ್ದಾರೆ? ಇದು ಇದರಲ್ಲಿ ಏನಿದೆ? ನಾವು ಕುಂಕುಮ ಹಚ್ಚಿದ್ರು ತಪ್ಪು, ನಾವು ಭಸ್ಮ ಹಾಕಿದ್ರು ತಪ್ಪು, ನಾವು ಮಂಗಳಸೂತ್ರ ಹಾಕಿದ್ರು ತಪ್ಪು, ನಾವು ಎಂತದೇ ಆಗಿರ್ಬೋದು, ನಾವ್ ಇವತ್ತು ಮುದ್ರ ಹಾಕೊಂಡ್ ಹೋದ್ರು ತಪ್ಪು.
ಮಂಗಳಸೂತ್ರ
ಕಾರಣ ಏನ್ರಿ? ನಮ್ ಮುಂಚಿಂದ ಮಾಡ್ಕೊಂಡ್ ಬಂದದ್ದು ಇದು. ಇದು ನಮ್ಮ ಸನಾತನ ಧರ್ಮ, ನಮ್ಮ ಧರ್ಮದ ಚಿಹ್ನೆಗಳು, ನಮ್ದಿದು ಯಜ್ಞೋಪವೀತ ಅಂದ್ರೆ ಏನು ಅಂತ ತಿಳಿದಿರೋ ಜನನ ಇವತ್ತು ನಮ್ಮ ಮೈ ಮೇಲೆ ಇದನ್ನ ನಾವು ಹಾಕೊಂಡಿರೋ ಯಜ್ಞೋಪವೀತ ಕಟ್ ಮಾಡಕ್ ಅವ್ರಿಗೆ ಯಾರೇ ಅಧಿಕಾರ ಕೊಟ್ರು? ಯಾವ್ದ್ರ ಯಾವ ಬೈಲದಲ್ಲಿ ಇದೆ ನಿಮ್ಗೆ ಅಧಿಕಾರ ಕೊಟ್ಟದ್ದು? ಯಾರು ನಿಮ್ಗದು? ಇವತ್ತು ಹೇಳ್ತಿದ್ವಿ, ನಮ್ಮ ಜುಟ್ಟು ಜನಿವಾರವರೆಗೂ ಬಂದ್ರೆ ನಾವು ಖಂಡಿತ ನಾವು ಬಿಡೋದಿಲ್ಲ. ಇದಕ್ಕ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಕಾನೂನು ಸಿಕ್ಕಾಪಟ್ಟೆ ಅದರಿ, ಯಾರಿಗೆ ರಕ್ಷಣೆ ಕೊಡ್ತಾ ಇದೀರಿ ನೀವು? ಎಷ್ಟು ನೀವು ರಕ್ಷಣೆ ಕೊಟ್ಟಿರಿ, ಹಿಂದಿಂದೆಲ್ಲ ನೀವು ಮಾಡ್ಬೇಕಿತ್ತು ಅದನ್ನ. ಹಿಂದಿನ ಯಾರ್ಯಾರಿಗೂ ಪಿ ಎಸ್ ಐದಲ್ಲಿ ಎಷ್ಟೋ ಮಂದಿ ಇದು ಬಿಟ್ಬಿಟ್ರಿ ನೀವು. ಅದೇನು ಹೌದಪ್ಪ ಲೋಹದ ಅದನ್ನ, ಅದೊಂದು ಎಳಿ ದಾರದ ನಮ್ದು ದಾರದಲ್ಲಿ ಏನಿರುತ್ತೆ ಏನಿಲ್ಲ ಅಂತ ಗೊತ್ತಿರದೆ ಅಂತ ಅಧಿಕಾರಿಗಳನ್ನ ಅಲ್ಲಿ ಯಾಕೆ ಹಾಕ್ತಾ ಇದ್ದೀರಿ ನೀವು? ಅಧಿಕಾರಿಗಳು ಇರ್ಬೇಕು, ಎಲ್ಲದನ್ನೂ ಸಾರ್ವಜನಿಕ ತಿಳ್ಕೊಂಡಿಂತ ಅಧಿಕಾರಿನ ಅಲ್ಲಿ ನೇಮಿಸ್ಬೇಕು ನೀವು. ನೇಮಿಸ್ಕೊಳಕ್ ಅಲ್ಲಿ ಯಾರಿಗೂ ಬುದ್ಧಿನೇ ಇಲ್ಲ ರೀ. ಬುದ್ಧಿಯಿಂದ ಜನ ಇದ್ದಾರೆ ಇವರು. ಇವ್ರು ಏನಿಲ್ಲ, ಬರೀ ಬ್ರಾಹ್ಮಣ ಇದನ್ನು ತೇಜಸ್ಬೇಕು, ಬ್ರಾಹ್ಮಣನ ಹೀಯಾಸ್ಬೇಕು, ಬ್ರಾಹ್ಮಣನ ಅನ್ಬೇಕು. ನಮ್ ನಂದಿದ್ರೆ ಅನ್ನನ ಕರಗಲ್ಲ ಇವರಿಗೆ. ಇದು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ.
C E T exam
ಇನ್ನು ಮುಂದೆ ನಮ್ದೇನಾದ್ರೂ ಬಂದ್ರೆ ನಮ್ ತನಕ ನಾವ್ ಇದನ್ನ ಖಂಡಿತ ಬಿಡೋದಿಲ್ಲ. ನಾವು ಎಲ್ಲೇ ಆಗ್ಲಿ ಏನೇ ಆಗ್ಲಿ ಎಂತದೇ ಸರ್ಕಾರ ಇರ್ಲಿ, ಇದು ನಮ್ ನಮ್ಮ ತ ನಮ್ಮತನನ ನಮ್ಗೆ ಕಳ್ಕೊಳಕ್ ನಾವು ಇಷ್ಟ ಪಡೋದಿಲ್ಲ, ಮಾಡೋದು ಇಲ್ಲ.
ದೊಡ್ಡ ಗಲಾಟೆ ಮಾಡ್ತೀವಿ. ಬ್ರಾಹ್ಮಣ ತಂಟೆಗೆ ಬರಬಾರ್ದು.
ನಾವು ಹೆಮ್ಮೆಯ ಹುಡುಗ, ನಮ್ ಬೀದರ್ ಹುಡುಗ, ನಾವು ಎಲ್ಲಿ ನಿಂತು ನಾವು ಹೇಳ್ತೀವಿ, ನಾವು ಅವನಿಗೆ ನಾವು ಇವತ್ತಿನ ದಿವಸ ಅನ್ಯಾಯ ಆಗಿದೆ, ನಾವು ನ್ಯಾಯ ಕೊಡ್ಸೋರ್ಗು ಈ ಹೋರಾಟ ಬಿಡೋದಿಲ್ಲ ಅಂತ ಹೇಳ್ತಾ ಇದೀವಿ ನಾವು.
ನಾವ್ ಯಾರ ತಂಟಕ್ಕೂ ಹೋಗಲ್ಲ. ಬ್ರಾಹ್ಮಣರು ಯಾರ ತಂಟೆಗೂ ಹೋಗ ರೀ ಎಕ್ಸಾಮ್ ಕೊಡ್ಬೇಕು.
ಅವ್ರನ್ನ ರೀ ಎಕ್ಸಾಮ್ ಬೇಡ, ಅವ್ನು ಯಾವ್ದು ಕೇಳ್ತಾನೋ ಆ ವಿಷಯನ ಯಾವ ಕಾಲೇಜ್ ಅಂತಾರೋ ಆ ಕಾಲೇಜ್ನಲ್ಲಿ ಅವನಿಗೆ ಅಡ್ಮಿಷನ್ ಮಾಡಿಸ್ಲೇಬೇಕು ಈ ಸರ್ಕಾರ. ಅವನಿಗೆ ಅನ್ಯಾಯ ಮಾಡಿದೆ, ಅವ್ನ್ ಬರ್ದಿದ್ರೆ ಅವ್ನ್ ಬರ್ತಿದ್ನೋ ಬಿಡ್ತಿದ್ನೋ ಅದನ್ನ ಬೇರೆ ಮಾತು. ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ ಇದನ್ನ. ಯಾವುದೇ ಮಕ್ಕಳು ಎಕ್ಸಾಮ್ ಬರ್ಬೇಕಾದ್ರೆ ಯಾವ ತರ ಟೆನ್ಷನ್ ಅಲ್ಲಿ ಬಂದಿರ್ತಾರೆ ಅಂತ ಗೊತ್ತಿಲ್ಲದೆ ಅಧಿಕಾರಿ ಅವನು, ಆ ಗೊತ್ತಿಲ್ಲದೆ ಅಧಿಕಾರಿನ ಅಲ್ಲಿ ಯಾಕ್ರಿ ಇರ್ಬೇಕು ನಮ್ಗೆ ಅವರು? ಇವತ್ತು ನಮ್ಮ ಮಕ್ಕಳು, ನಾಳೆಗೆ ಇನ್ನೊಬ್ರು ಮಕ್ಕಳಲ್ಲಿ ಅಂತ ಮಕ್ಕಳನ್ನ ಬೇಡ ಬೇಡ ನಮ್ಗೆ, ಅಂತ ಅಧಿಕಾರಿ ಬೇಡ ಬೇಡ ನಮ್ಗೆ. ಅದು ಎಲ್ಲೇ ಇರ್ಲಿ, ಇವತ್ತು ಬೀದರ್ ಆಗಿರ್ಬೋದು, ಶಿವಮೊಗ್ಗ ಇರ್ಬೋದು, ನಾಳೆ ನಮ್ ಕಲಬುರಗಿ, ಇಂಥ ಅಧಿಕಾರಿನ ಅಧಿಕಾರದಲ್ಲಿ ಇರೋದೇ ತಪ್ಪು.
ಡಿಸ್ಮಿಸ್.
ಈ ಅಧಿಕಾರಿನ ಅಧಿಕಾರನ ಕಸ್ಕೊಳ್ಳೋವರೆಗೂ ನಾವು ಬಿಡೋದಿಲ್ಲ ರೀ.
ಹಾಂ.
ಇವತ್ತು ನಾವು ಈ ಒಂದು ಹೋರಾಟ ಮುಖಾಂತರ ನಾನು ದೇಶಾದ್ಯಂತ ಎಲ್ಲ ಬ್ರಾಹ್ಮಣರನ್ನು ಎಚ್ಚರಿಸ್ತಾ ಇದ್ದೀವಿ. ಎಲ್ಲರೂ ಮನೆ ಬಿಟ್ಟು ಹೊರಗಡೆ ಬನ್ರಿ. ಇವತ್ತು ಯಾ ಈ ಮಗು ಆಗಿರ್ಬೋದು, ನಾಳೆ ಇಡೀ ನಮ್ಮ ಭಾರತ ದೇಶ ತುಂಬಾನೇ ಈ ತರ ನಮಗೆ ಒಂದು ಟಾರ್ಚರ್ ಆಗೋದು ಗ್ಯಾರಂಟಿ. ಇವತ್ತು ಇದೊಂದು ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ. ಇದು ಯಾರಿಗಾಗಿರ್ಬೋದು, ನಮ್ಮ ಮುಖ್ಯಮಂತ್ರಿಗಾಗಿರ್ಬೋದು, ನಮ್ಮ ಪ್ರಧಾನ ಮಂತ್ರಿಗೂ ಆಗಿರ್ಬೋದು, ಎಲ್ಲ ಕಡೆ ನಮ್ಮನ್ನ ಕಡೆಗಣಿಸದೆ ನಮ್ಮನ್ನ ನಾವು ಒಂದು ಜನ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಇದೆಲ್ಲ ಆಗ್ತಾ ಇರೋದು ನೋಡಿದ್ರೆ ನಮ್ ಸ್ವಾತಂತ್ರ್ಯಕ್ಕೆ ಬೈ ಸಿಕ್ಕಿಲ್ಲೇನೋ ಅನಿಸ್ತತೆ. ಇಲ್ಲಿ ನಮ್ಗೆ ಯಾವ್ದು ಯಾರ ಯಾರ ರಾಜಾಡಳಿತದಾಗಿದ್ಯೋ ಅದು ಗೊತ್ತಾಗ್ತಾ ಇಲ್ಲ. ನಮ್ಗೆ ಎಲ್ಲಿ ಪ್ರಜಾಪ್ರಭುತ್ವನೇ ಇಲ್ಲ. ನಾವು ಓದಕ್ಕೂ ಪ್ರಜಾಪ್ರಭುತ್ವ ಇಲ್ಲ, ಬರೆಯಕ್ಕೂ ಇಲ್ಲ. ಯಾಕ್ರಿ ಬ್ರಾಹ್ಮಣ ಅನ್ನೋದು ಒಂದು ಕಾರಣಕ್ಕ ನಮ್ ಜೊತೆ ಆಗ್ತಿರೋದು ಮಿಕ್ಕಿದವ್ರ ಜೊತೆ ಯಾಕ್ರಿ ಆಗಲ್ಲ?
ಮೀಸಲಾತಿ ಇಲ್ಲ.
ಇದನ್ನ ನಾವು ಖಂಡಿಸ್ತಾ ಇದೀವಿ. ಇದನ್ನ ನಾವು ಪ್ರಧಾನ ಮಂತ್ರಿವರೆಗೂ ತಗೊಂಡ್ ಹೋಗೋವರೆಗೂ ನಾವು ಬಿಡೋದಿಲ್ಲ. ಇದು ಎಲ್ಲರಿಗೂ ಎಚ್ಚರಿಸ್ತಾ ಇದೀವಿ. ಇಡೀ ಕರ್ನಾಟಕ ಎಲ್ಲ, ಇಡೀ ಇಡೀ ಭಾರತದ ಬ್ರಾಹ್ಮಣರು ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ಒಂದು ಹೋರಾಟ ಕೈ ಜೋಡಿಸ್ಬೇಕು ಅಂತ ನಾವು ಈ ಮೂಲಕ ಕಳಕಳಿಯಿಂದ ಕೇಳ್ಕೊತೀವಿ.
ನಾವ್ ಯಾವ್ದು ಮೀಸಲಾತಿ ಅಂದ್ರೂ ಕೇಳಲ್ಲಲ್ಲ.
ರಾಜಶ್ರೀ ದೇಶ್ಮುಖ್, ಗಾಯತ್ರಿ ಬ್ರಾಹ್ಮಣ ಮಹಿಳಾ ಟ್ರಸ್ಟ್, ಕಲಬುರಗಿ.